ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅದೊಂದು ಕಾಲ ಇತ್ತು, ಈಗಿನ ಹಾಗೆ ಹತ್ತಾರು ಟಿವಿ ಚಾನಲ್ ಇರಲಿಲ್ಲ. ಈಗೆಲ್ಲ ಮೂವೀಸ್ಗೆ ಒಂದು, ಮ್ಯೂಸಿಕ್ಗೆ ಒಂದು, entertainment ಗೆ ಒಂದು ಅಂತ ಹತ್ತಾರು ಟಿವಿ ಚಾನಲ್ ಇದೆ. ಆದರೆ ಆಗಿನ ಕಾಲದಲ್ಲಿ ಇದ್ದಿದ್ದೇ ಎರಡು ಚಾನಲ್, ಒಂದು ETV Kannada, ಇನ್ನೊಂದು ಉದಯ ಟಿವಿ. ಆಗಿನ ಟೈಮ್ನಲ್ಲಿ ಉದಯ ಟಿವಿ ಇಡೀ ಕರುನಾಡನ್ನೇ ಆಳ್ತಾ ಇತ್ತು. ಸಂಜೆ 6 ಗಂಟೆ ಆದರೆ ಊರಿನ ಎಲ್ಲ ಹೆಂಗಸರು ಟಿವಿ ಮುಂದೆ ಬಂದು ಕೂರ್ತಾ ಇದ್ರು. ಮೊದಲೇ ಟಿವಿ ಕಡಿಮೆ ಇದ್ದಂಥ ಕಾಲ ಅದು. ಊರಲ್ಲಿ 3-4 ಟಿವಿ ಇದ್ರೇನೆ ಜಾಸ್ತಿ ಅನ್ನೋ ದಿನಗಳು. ಈಗೆಲ್ಲ ಬಿಡಿ, ಒಂದು ಮನೆಯಲ್ಲೇ 2-3 ಟಿವಿ ಹಾಕಿದ್ದಾರೆ. ಆದರೆ ಆಗಿನ ಟೈಮ್ನಲ್ಲಿ ಹಾಗಿರ್ತಾ ಇರಲಿಲ್ಲ. ಹತ್ತಾರು ಮನೆಯ ಜನ ಬಂದು ಟಿವಿ ನೋಡ್ತಾ ಇದ್ರು. ಸಂಜೆ 6 ಗಂಟೆಗೆ ಶೋ ಶುರುವಾದ್ರೆ ರಾತ್ರಿ 8:30 9:30 ಆದರೂ ಸೀರಿಯಲ್ ಓಡ್ತಾ ಇತ್ತು. ಆ ಟೈಮ್ನಲ್ಲಿ ಮನೆ ಮಾತಾದವರು ನಟಿ suchithra. ಮಾಂಗಲ್ಯ ಸೀರಿಯಲ್ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ ನಟಿ suchithra ಆಗಿನ ಕಾಲಕ್ಕೆ ಮೋಸ್ಟ್ ಪಾಪ್ಯುಲರ್ ನಟಿ. ಈಕೆಯ ನಟನೆಗೆ ಇಡೀ ಕರುನಾಡೆ ಮೆಚ್ಚಿಕೊಂಡಿತ್ತು. 3-4 ಸಿನಿಮಾ ಕೂಡ ಮಾಡಿದ್ದ ನಟಿ ಸುಚಿತ್ರಾಗೆ ಸೀರಿಯಲ್ನಲ್ಲಿ ಸಿಕ್ಕಂತ ಸಕ್ಸಸ್ ಮತ್ತೆಲ್ಲೂ ಸಿಗಲೇ ಇಲ್ಲ. ಇದೇ ನಟಿ ಈಗ ಕಣ್ಮರೆಯಾಗಿದ್ದಾರೆ. ಕನ್ನಡ ಕಿರುತೆರೆ ಲೋಕದಿಂದ ದೂರ ಆಗಿದ್ಯಾಕೆ? ತಮ್ಮ ಬಣ್ಣದ ಬದುಕನ್ನು ಶುರು ಮಾಡಿದ್ದ ಕನ್ನಡ ಇಂಡಸ್ಟ್ರಿಯಿಂದ ಇಷ್ಟು ಸುದೀರ್ಘ ಗ್ಯಾಪ್ ತೆಗೆದುಕೊಂಡಿದ್ಯಾಕೆ? ಇವರ ಗಂಡ ಮಕ್ಕಳು ಯಾರು, ಇವರ ಹಿನ್ನೆಲೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ suchithra ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವರದ್ದು ಮಿಡಲ್ ಕ್ಲಾಸ್ ಕುಟುಂಬ. ಅಪ್ಪ ಅಮ್ಮ ಬೆಂಗಳೂರವರೇ ಆಗಿದ್ರಿಂದ suchithra ಅವರ ತವರು ಮನೆ ಬೆಂಗಳೂರಲ್ಲೇ ಇತ್ತು. ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ನಟಿ suchithra ಮೊದಲು ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದೆ ಧಾರಾವಾಹಿ ಲೋಕದಿಂದ. ಇವರೊಂಥರ ಮಲ್ಟಿ ಟ್ಯಾಲೆಂಟೆಡ್ ಕಲಾವಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ. ಇವರು ಕಾಲಿಡದ ಕ್ಷೇತ್ರ ಇಲ್ಲ. ನಟಿಯಾಗಿ, ಪೋಷಕ ನಟಿಯಾಗಿ, ನಿರೂಪಕಿ, ಮಾಡೆಲ್, ಹೀಗೆ ಎಲ್ಲ ಕ್ಷೇತ್ರದಲ್ಲೂ ತಮ್ಮನ್ನ ಗುರುತಿಸಿಕೊಂಡ ಮಹಾನ್ ನಟಿ ಇವರು. ಆತ್ಮೀಯರೇ, ಕನ್ನಡ, ತಮಿಳು, ತೆಲುಗು ಮಾತ್ರ ಅಲ್ಲ, ಇಂಗ್ಲಿಷ್ನ ಕ್ವಿಜ್ ಕಾಂಪಿಟೇಷನ್ ಶೋಗೂ ಇವರೇ ನಿರೂಪಕಿಯಾಗಿದ್ರು. ಬೋರ್ನ್ವಿಟಾ ಕ್ವಿಜ್ ಕಾಂಪಿಟೇಷನ್ ಶೋನ ನಿರೂಪಕಿಯಾಗಿ ಕೆಲಸ ಮಾಡಿದವರು ನಟಿ suchithra. ಕನ್ನಡದಲ್ಲಿ 3-4 ಸಿನಿಮಾ ಮಾಡಿದ್ದಾರೆ. ಪ್ರೀತಿಸೋದು ತಪ್ಪ 2006ರಲ್ಲಿ, ಗಂಡುಗಲಿ ಕುಮಾರರಾಮ 2013ರಲ್ಲಿ, ಎಲೆಕ್ಷನ್ ಶಿವ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಖ್ಯಾತಿ ಇವರಿಗೆ ಸಲ್ಲುತ್ತೆ. ಆತ್ಮೀಯರೇ, ಕನ್ನಡದಲ್ಲಿ 3-4 ಸೀರಿಯಲ್ ಮಾಡಿದ್ರು. ಹೆಚ್ಚಾಗಿ ಗುರುತಿಸಿಕೊಂಡಿದ್ದು ತೆಲುಗು ಮತ್ತು ತಮಿಳಿನಲ್ಲಿ. ಈಗಂತೂ ತಮಿಳಿಗರ ಪಾಲಿನ ಮನೆಮಗಳಾಗಿ ಹೋಗಿದ್ದಾರೆ. ತಮಿಳಲ್ಲೂ ಹಲವು ಸಿನಿಮಾ ಮಾಡಿದ್ದಾರೆ. ಸೈವಂ ನಸಾರ್ ಮೂಲಕ ಮತ್ತಷ್ಟು ಖ್ಯಾತಿ ಗಳಿಸಿದ್ರು. ಬಳಿಕ ಶುರುವಾದ ಇವರ ತಮಿಳು ಕಿರುತೆರೆ ಲೋಕದ ಜರ್ನಿ ಇನ್ನೂ ನಿಂತಿಲ್ಲ. ಮಾಂಗಲ್ಯ ದೋಷಂ, bhagyalakshmi ಸೀರಿಯಲ್ನಲ್ಲಿ ಇವರ ಪಾತ್ರವನ್ನ ಜನ ಇನ್ನೂ ಮರೆತಿಲ್ಲ.
bhagyalakshmi ಸೀರಿಯಲ್ ಅಂತೂ ತಮಿಳು ಕಿರುತೆರೆಯಲ್ಲಿ ದೊಡ್ಡ ಮಟ್ಟದ ಹೆಸರು ತಂದುಕೊಡ್ತು. ಕನ್ನಡದ ನಟಿಯಾದ್ರೂ ಗುರುತಿಸಿಕೊಂಡಿದ್ದು ಮಾತ್ರ ತಮಿಳು ಸಿನಿಮಾ ರಂಗದಲ್ಲಿ. ಆತ್ಮೀಯರೇ, ಕನ್ನಡದ ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಮಾಂಗಲ್ಯ ಸೀರಿಯಲ್ ಬರೋಬ್ಬರಿ 7ರಿಂದ 8 ವರ್ಷದವರೆಗೆ ಪ್ರಸಾರ ಆಗಿತ್ತು. ಮಧ್ಯಮ ವರ್ಗದ ಕುಟುಂಬದ ಕಥೆ ವ್ಯಥೆಯನ್ನ ಮಾಂಗಲ್ಯ ಧಾರಾವಾಹಿಯಲ್ಲಿ ತೋರಿಸಲಾಗಿತ್ತು. ಈ ಸೀರಿಯಲ್ ಮೂಲಕವೇ ಇವತ್ತಿಗೂ ಸುಚಿತ್ರಾರನ್ನ ಜನ ಗುರುತಿಸೋದು. 4 ಅಕ್ಕ ತಂಗಿಯರ ಕಥೆಯಾಗಿದ್ದ ಈ ಧಾರಾವಾಹಿ 1400 ಸಂಚಿಕೆಯಲ್ಲಿ ಪ್ರಸಾರ ಆಗಿತ್ತು. ಈ ಧಾರಾವಾಹಿಯಲ್ಲಿ suchithra ಮುಖ್ಯ ಪಾತ್ರದಲ್ಲಿ ನಟಿಸಿದ್ರು. ಇದಾದ ಬಳಿಕ ಹಲವು ಸೀರಿಯಲ್ಗಳಲ್ಲಿ ಪೋಷಕ ಪಾತ್ರದಲ್ಲಿ ನಟಿಸಿದ್ದ ಸುಚಿತ್ರಾಗೆ ಜನಪ್ರಿಯತೆ ತಂದುಕೊಟ್ಟಿದ್ದು ಮಾಂಗಲ್ಯ ಮತ್ತು ಈಶ್ವರಿ ಸೀರಿಯಲ್. ಆತ್ಮೀಯರೇ, ನಟಿ suchithra ಕನ್ನಡದಲ್ಲಿ ಕಾಣಿಸಿಕೊಳ್ಳದೆ 7-8 ವರ್ಷ ಆಗೋಯ್ತು. ಜನ ಕೂಡ ಇವರನ್ನ ಮರೆತೇ ಹೋಗಿದ್ರು. ಹೀಗಾಗಿಯೋ ಏನೋ ಮತ್ತೆ ಕನ್ನಡದ ಕಡೆ ಮುಖ ಮಾಡಿದ್ದಾರೆ. ಉದಯ ಟಿವಿಯಲ್ಲಿ ಪ್ರಸಾರವಾಗಲಿರುವ ಸಿಂಧು ಭೈರವಿ ಸೀರಿಯಲ್ನಲ್ಲಿ ನಟಿಸಲಿದ್ದಾರೆ. ಆತ್ಮೀಯರೇ, ಈ ಟೈಮ್ನಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ಸಿಂಧು ಭೈರವಿ ಸೀರಿಯಲ್ ಅಂದಾಕ್ಷಣ ಇನ್ನೊಂದು ವಿಷಯ ನೆನಪಾಗುತ್ತೆ. 10 ವರ್ಷಗಳ ಹಿಂದೆ ಉದಯ ಟಿವಿಯಲ್ಲಿ ಎಸ್ ನಾರಾಯಣ್ ನಿರ್ದೇಶನದಲ್ಲಿ ಈಶ್ವರಿ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ನಿಮ್ಮಲ್ಲೂ ಸಾಕಷ್ಟು ಜನ ಈ ಸೀರಿಯಲ್ ನೋಡ್ತಾ ಇರ್ತೀರಾ. ಈ ಧಾರಾವಾಹಿಯ ನಾಯಕಿಯಾಗಿ ರೇಖಾ ಕೃಷ್ಣಪ್ಪ ಮತ್ತು suchithra ಜೊತೆ ಜೊತೆಯಾಗಿ ಬಣ್ಣ ಹಚ್ಚಿದ್ರು. ಇಬ್ಬರಿಗೂ ಸಹ ಈ ಸೀರಿಯಲ್ ಸಾಕಷ್ಟು ಜನಪ್ರಿಯತೆ ತಂದುಕೊಟ್ಟಿತು. ಈಗ ಬರೋಬ್ಬರಿ 10 ವರ್ಷಗಳ ಬಳಿಕ ಮತ್ತೆ ಉದಯ ಟಿವಿಯ ಸಿಂಧು ಭೈರವಿ ಸೀರಿಯಲ್ ಮೂಲಕ ಈ ಇಬ್ಬರು ನಟಿಯರು ಒಟ್ಟಿಗೆ ಬಣ್ಣ ಹಚ್ಚುತ್ತಿದ್ದಾರೆ. ನ್ಯಾಯಕ್ಕಾಗಿ ಹೋರಾಡುವ ಸಿಂಧು ಭೈರವಿಯ ಕಥೆಯನ್ನ ತೆರೆ ಮೇಲೆ ತರಲಾಗ್ತಾ ಇದೆ. ದಶಕದ ಹಿಂದೆ ಮೋಡಿ ಮಾಡ್ತಾ ಇದ್ದ ಜೋಡಿ ಮತ್ತೀಗ ತೆರೆ ಮೇಲೆ ಬರ್ತಾ ಇದೆ. ಆತ್ಮೀಯರೇ, suchithra ಅವರ ಖಾಸಗಿ ಬದುಕಿನ ವಿಷಯಗಳ ಬಗ್ಗೆ ಅವರು ಹೇಳ್ಕೊಂಡಿದ್ದು ತೀರಾ ಕಮ್ಮಿ. ಮದುವೆ ಮಕ್ಕಳ ಬಗ್ಗೆ ಎಲ್ಲೂ ಮಾತನಾಡಿಲ್ಲ. ಹೆಚ್ಚಾಗಿ ಯಾವುದೇ ಟಿವಿ ಶೋಗಳಿಗೂ ಸಂದರ್ಶನ ಕೊಟ್ಟಿಲ್ಲ. ಹೀಗಾಗಿ suchithra ಅವರ ಖಾಸಗಿ ವಿಷಯಗಳು ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ. ಆತ್ಮೀಯರೇ, ನಟಿ suchithra ಬಗ್ಗೆ ನಿಮಗೇನನ್ಸುತ್ತೆ? ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಮಾಂಗಲ್ಯ ಸೀರಿಯಲ್ನ ನೀವು ನೋಡಿದ್ರ ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.